ಬೆಳಗಾವಿ: ಸಿಎಲ್ಪಿ ಸಭೆ ಮುಗಿಸಿ ಬರುವಾಗ ದುರಂತವಾಗಿದೆ ಮೃಣಾಲ್. ಬೆಂಗಳೂರಿನಿಂದ ಸಿಎಲ್ಪಿ ಸಭೆ ಮುಗಿಸಿಕೊಂಡು ಬರುವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತವಾಗಿದೆ. ಸಣ್ಣಪುಟ್ಟ ಗಾಯವಾಗಿದ್ದು ಶೀಘ್ರದಲ್ಲೇ ಗುಣಮುಖರಾಗಲಿದ್ದಾರೆ ಎಂದು ಲಕ್ಷ್ಮೀ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಿತ್ತೂರು ತಾಲೂಕಿನ ಅಂಬಡಗಟ್ಟಿಯಲ್ಲಿ ನಾಯಿ ಅಡ್ಡ ಬಂದ ಹಿನ್ನೆಲೆಯಲ್ಲಿ ದೊಡ್ಡ ಅನಾಹುತವಾಗಿದೆ. ನಮ್ಮ ಮಾವ ಚನ್ನರಾಜುಗೂ ಗಾಯವಾಗಿದೆ ಎಂದರು. ವರದಿಗಾರರು Vittal Bhajantri UK first news Belagavi.
Brother ಏನಾಯ್ತು ಮಮ್ಮಿ ಆಗಿದ್ದಾರೆ.
ಆ, ತಾಯಿಯವ್ರು ಚೆನ್ನಾಗಿದ್ದಾರೆ. ಅದೇ ಬೆಳಗಿನ ಜಾವ ಐದು ಗಂಟೆಗೆ ಬೆಂಗಳೂರಿಂದ ಬರ್ಬೇಕ ಬರ್ತಾ ಇದ್ರು. ಒಂದು ನಾಯಿ ಅಡ್ಡ ಬಂದಿದ್ರಿಂದ ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ವಲ್ಪ ಟ್ರಕ್ಗೆ ಹಾಕಿ ಆಮೇಲೆ ಸರ್ವಿಸ್ ರೋಡ್ ಮೇಲೆ ಹೋಗಿ ಮರಕ್ಕೆ ಗಾಡಿಗೆ ಗುದ್ದಿದೆ. ದೊಡ್ಡ ಅಪಘಾತ ಆಗಿದೆ. ಬಟ್ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಆಗಿದೆ ತಾಯಿಯವ್ರಿಗೆ. ಇವಾಗ ಚೇತರಿಸ್ಕೊಳ್ತಿದ್ದಾರೆ.
ಸಿ ಎಲ್ ಪಿ ಸಭೆ ಮುಗ್ಸ್ಕೊಂಡ್ ಬರ್ತಾ ಇದ್ರ
ಹಾ ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬೈ ರೋಡೇ ಬಿಟ್ರು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಈ ಇನ್ಸಿಡೆಂಟ್ ಆಯ್ತು.
ಈಗ ಮಾವ ಹೇಗಿದ್ದಾರೆ?
ಮಾವರು ಚೆನ್ನಾಗಿದ್ದಾರೆ. ನಿನ್ನೆ ಅವರು ಕೂಡ ಗಾಡಿಯಲ್ಲೇ ಇದ್ರು. ಬೆಳಗ್ಗೆ ಇಬ್ರು ಒಟ್ಟಿಗೆನೆ ಬರ್ತಾ ಇದ್ರು. ಅವ್ರಿಗೂ ಸ್ವಲ್ಪ ಕಿವಿ ಹತ್ರ ಮತ್ತೆ ತಲೆ ಸ್ವಲ್ಪ ಪೆಟ್ಟಾಗಿದ್ರಿಂದ ಅವರು ರಿಕವರ್ ಆಗ್ತಾ ಇದ್ದಾರೆ.
ಸರಿಯಾಗಿ ಎಷ್ಟು ಗಂಟೆಗೆ ಆಗಿದ್ದು ಘಟನೆ ಇದು?
ಬೆಳಗ್ಗೆ ಸರಿ ಸುಮಾರು ಒಂದು ಆರು ಗಂಟೆಗೆ ಆಗಿದೆ ಈ ಘಟನೆ.
ತಾಯಿಯವ್ರ ಜೊತೆ ಮಾತಾಡಿದ್ರಿ ನೀವು?
ಮಾತಾಡಿದೆ. ಅವರು ಆರಾಮಾಗಿದ್ದಾರೆ. ಎಲ್ಲ ಅವರ ಕ್ಷೇತ್ರದ ಜನರ ಆಶೀರ್ವಾದದಿಂದ, ರಾಜ್ಯದ ಜನರ ಆಶೀರ್ವಾದದಿಂದ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ. ಬ ಸ್ವಲ್ಪ ಮೈನ್ಯೂಟ್ ಇಂಜುರೀಸ್ ಬ್ಯಾಕ್ ಬೋನ್ಗಾಗಿದ್ರಿಂದ she is not able to move. ಹಾಗಾಗಿ ಬೇಗ ಗುಣಮುಖರಾಗಿ
ಈಗ ಜನರಿಗೆ ಏನು ಹೇಳ್ತಾರೆ? ತಮ್ಮ ಪ್ಯಾನಿಕ್ ಆಗಬಾರ್ದು ಜನ ಅನ್ನೋದು.
ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಯಾರು ಕೂಡ ಆ, ಆತಂಕಕ್ಕೆ ಪ- ಪಡಕ್ ಹೋಗ್ಬೇಡ್ರಿ. ಬೇಗ ತಾಯಿಯವರು ಆರಾಮಾಗಿ ಆ, ಮತ್ತೆ ಜನರ ಸೇವೆಗೆ ಬರ್ತಾರೆ ಅಂತ ಹೇಳಿ.
ಓಕೆ.